ಹೋಗ್ರ ಆ ಕಡೆಗೆ ಬರ್ರ. ಹೋಗಿ ಅಲ್ಲಿ. ಭೀಮನಹಳ್ಳಿ ಪ್ರಸ್ತ ಇವತ್ತು ಉತ್ತರ ಪ್ರದೇಶದ ಮಾದರಿನಲ್ಲಿ, ಉತ್ತರ ಪ್ರದೇಶದಲ್ಲೂ ಕೂಡ 402 ವಿಧಾನಸಭಾ ಕ್ಷೇತ್ರಗಳಿಗೆ ಒಂದು ವರ್ಷ ಮುಂಚೆನೆ ವಿಸ್ತಾರಕರುಗಳಾಗಿ ಬಹಳ ಜನ ಕೆಲಸವನ್ನ ಮಾಡಿದ್ರು. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಒಂದೊಂದು ಕ್ಷೇತ್ರಗಳಿಗೆ ಒಬ್ಬೊಬ್ಬರು ವಿಸ್ತಾರಕರುಗಳಾಗಿ ಕಳಿಸುವಂತ ಕೆಲಸವನ್ನ ಪಕ್ಷ ಮಾಡಿದೆ. ನನ್ನ ಮೈಸೂರಿನ ಕ್ಷೇತ್ರಕ್ಕೆ ಮಾನ್ಯ ಸುರೇಶ್ ಕುಮಾರ್ ಅವರು ವಿಸ್ತಾರಕರಾಗಿ ಬಂದಿದ್ದಾರೆ. ನಾನು ನನ್ನ ಮಳವಳ್ಳಿ ಕ್ಷೇತ್ರದಲ್ಲಿ ವಿಸ್ತಾರಕರಾಗಿ ಕಳಿಸಿಕೊಟ್ಟಿದ್ದಾರೆ. 15 ದಿನಗಳ ಕಾಲ ನಿಮ್ಮೆಲ್ಲ ಊರುಗಳಲ್ಲಿ, ಗ್ರಾಮಗಳಲ್ಲಿ ಬಂದು ಭಾರತೀಯ ಜನತಾ ಪಕ್ಷದ ವಿಚಾರಗಳ ಬಗ್ಗೆ, ನರೇಂದ್ರ ಮೋದಿಯವರ ಸಾಧನೆಗಳ ಬಗ್ಗೆ, ನರೇಂದ್ರ ಮೋದಿಯವರು ರೈತರ ಬಗ್ಗೆ, ಗ್ರಾಮದಲ್ಲಿರುವಂಥವ್ರ ಬಗ್ಗೆ, ಮಕ್ಕಳ ಬಗ್ಗೆ, ಯುವಕರ ಬಗ್ಗೆ, ಇಡೀ ದೇಶದಲ್ಲಿ ಏನೋ ಒಂದು ಕ್ರಾಂತಿ ಆಗಬೇಕನ್ನುವಂಥ ಭಾವನೆಗಳಿರುವಂಥ ಸಂದರ್ಭದಲ್ಲಿ ಹಳ್ಳಿಗಳಲ್ಲಿ, ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಬದುಕು ಹೇಗಿರಬೇಕು ಅನ್ನೋದು ವಿಚಾರವನ್ನ ನಿಮ್ಮ ಮುಂದೆ ಎಲ್ಲ ಹೇಳಲಿಕ್ಕೋಸ್ಕರ ನಾನು ಬಂದೆ. ನಾವು ನಮ್ಮೆಲ್ಲರಿಗೂ ಕೂಡ ಗೊತ್ತಿ, ಜನತಾ ಪಕ್ಷ ಇವತ್ತರೆಗೂ 70 ವರ್ಷಗಳ ಕಾಲದಲ್ಲಿ ಒಬ್ಬ ನಮ್ಮ MLAನ ಗೆಲ್ಲಿಸ್ಲಿಕ್ಕೆ ಆಗಿಲ್ಲ ಅನ್ನುವಂಥ ನೋವು ನಮ್ಮೆಲ್ಲರೂ ಇದೆ. ಆದ್ರೆ ಇದೇ ತಾಲೂಕಿನ ಮಳವಳ್ಳಿ ತಾಲೂಕಿನ ಧನಗೂರಿನಲ್ಲಿ ಹುಟ್ಟಿ ನಾನು ಎಲ್ಲೋ ಒಂದ್ ಕಡೆ ಸರ್ಕಾರಿ ಶಾಲೆಯಲ್ಲಿ ಓದಿ ಬೆಳೆದಂಥವ್ರು ಇವತ್ತು ಮೈಸೂರಲ್ಲಿ MLA ಆಗಿರ್ಬೋದು, ಜಿಲ್ಲಾ ಮಂತ್ರಿ ಆಗಿರ್ಬೋದು, ಏನೇ ಆದ್ರೂ ಕೂಡ ನಮಗೆ ಒಂದು ಮನಸ್ಸಿನ ಆಸೆ ಇದೆ, ನಮ್ಮ ತಾಲೂಕಿನಲ್ಲಿ ಒಬ್ಬರು ಗೆದ್ದು ಬರಬೇಕು ಅನ್ನುವಂಥದ್ದು. ಇವತ್ತು ನಮ್ಮೂರಿನವರೇ ಅವ್ರು ಇವತ್ತು MLC ಆಗಿ ಬಂದರು. ಮಾನ್ಯ ಶಂಕರಲಿಂಗೇಗೌಡರು ಮಂಡ್ಯ ತಾಲೂಕಿನ ಹೆಮ್ಮಿಗೆ ಅವರು ಮೈಸೂರಿನಲ್ಲಿ ಗೆದ್ದು 4 ಬಾರಿ MLA ಆದರು. ಮಾನ್ಯ ಯಡಿಯೂರಪ್ಪನವರು ಬೂಕನಕೆರೆ KR ಪೇಟೆ ತಾಲೂಕಿನವರು ರಾಜ್ಯದ ಮುಖ್ಯಮಂತ್ರಿ ಆದರು. ಇಲ್ಲಿಂದೆಲ್ಲ ಹೋಗಿ ಬೇರೆ ಬೇರೆ ಕಡೆಗಳೆಲ್ಲ ಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ಆಗಿರುವಂತದ್ದಿದೆ. ಆದ್ರೆ ನಮ್ಮ ಜಿಲ್ಲೆನಲ್ಲಿ ಒಂದನ್ನ ಭಾರತೀಯ ಜನತಾ ಪಕ್ಷಕ್ಕೆ ನರೇಂದ್ರ ಮೋದಿ ಅವರಿಗೆ ನಾವು ಗೆಲ್ಲಿಸ್ ಕಳಿಸ್ಬೇಕು ಅನ್ನುವಂಥ ಭಾವನೆಯನ್ನ ಇಟ್ಕೊಂಡು ಇವತ್ತು ಮಳವಳ್ಳಿನಲ್ಲಿ ನಾವೆಲ್ಲರೂ ಸಂಚಾರವನ್ನ ನಾವು ಮಾಡ್ತಾ ಇದ್ದೀವಿ. ಜನತಾ ಪಕ್ಷದ ಕಡೆಗೆ ವಿಶೇಷವಾಗಿ ನನ್ನ ಯುವಕ ಮಿತ್ರರು, ಗ್ರಾಮೀಣ ಪ್ರದೇಶದಲ್ಲಿರುವಂಥವ್ರು ನರೇಂದ್ರ ಮೋದಿಯ ಬಗ್ಗೆ ಇಷ್ಟೊಂದು ಆಸೆ ಆಕಾಂಕ್ಷೆಗಳನ್ನು ಹೊತ್ತಿರುವಂಥ ಸಂದರ್ಭದಲ್ಲಿ ಒಂದ್ಸಲ ನಾವು ಯೋಚನೆ ಮಾಡಬೇಕು. ಕೇಂದ್ರದಲ್ಲಿ ಯಾವ ಸರ್ಕಾರ ಇರುತ್ತೋ ಅದು ರಾಜ್ಯ ಸರ್ಕಾರ, ರಾಜ್ಯದಲ್ಲೂ ಸರ್ಕಾರ ಇದ್ರೆ ಅಲ್ಲಿ ಏನ್ ಕೊಡ್ತಾರೋ ಅದನ್ನು ಮುಟ್ಟಿಸ್ಲಿಕ್ಕೆ ಇಲ್ಲಿ ಸಹಾಯ ಆಗುತ್ತೆ. ಅದಿಲ್ಲ ಅನ್ನೋದಾದ್ರೆ ಇವತ್ತು ನರೇಂದ್ರ ಮೋದಿ ಅವರು ಕೊಟ್ಟಿರುವಂತ ಯೋಜನೆ ಇರ್ಬೋದು. ಇವತ್ತು ನಮ್ಮೆಲ್ಲರಿಗೂ ಉಜ್ವಲ ಅಂತ ಯೋಜನೆ ಕೊಟ್ಟರು. ನಮ್ಮಮ್ಮ ಯಾರೋ ಇಲ್ಲಿ ಹಳ್ಳಿನಲ್ಲಿರುವಂತವ್ರು ಅಡಿಗೆ ಮಾಡುವಂತವ್ರು ಸೌದೆಯಲ್ಲಿ ಅಡಿಗೆ ಮಾಡ್ತಾ ಇರ್ತಾರೆ, ಹೊಗೆ ಇರುತ್ತೆ, ಅವ್ರಿಗೊಂದು ಗ್ಯಾಸ್ ಅನ್ನ ಕೊಡ್ಬೇಕು ಬಡವ್ರಿಗೆ ಅಂತ ಹೇಳಿ ಒಂದು ಉಜ್ವಲ ಯೋಜನೆಯನ್ನ ಕೊಟ್ಟರು. ಅದೇ ರೀತಿಯಲ್ಲಿ ಕೂಲಿ ಮಾಡುವಂತವ್ರು ಯಾರ್ಯಾರಿದ್ದಾರೆ, ಗಾರೆ ಕೆಲಸ ಮಾಡೋರು ಇರ್ಬೋದು, ಕಾರ್ಪೆಂಟ್ರಿ ಕೆಲಸ ಮಾಡೋನು, ಅದೇ ರೀತಿಯಲ್ಲಿ ಎಲೆಕ್ಟ್ರಿಕಲ್ ಕೆಲಸ ಮಾಡೋರು, ಪ್ಲಂಬಿಂಗ್ ಕೆಲಸ ಮಾಡುವಂಥವ್ರು, ಬಣ್ಣ ಹೊಡೆಯುವಂಥವ್ರು, ಇಂಥವ್ರು ಯಾರ್ಯಾರು ಇದ್ದಾರೆ ಅವ್ರಿಗೋಸ್ಕರ ಕೇಂದ್ರ ಸರ್ಕಾರದಿಂದ ಒಂದು ವಿಶೇಷವಾಗಿ ಅಸಂಘಟಿತ ವಲಯಕ್ಕೆ ಕಾರ್ಡ್ಗಳನ್ನು ಕೊಡ್ತಾರೆ. ಕರ್ನಾಟಕದಲ್ಲಿ ಇವತ್ತವರೆಗೂ ಕೂಡ ಎಲ್ಲಿ ಕೊಟ್ಟಿದ್ದಾರೋ ನಮ್ಗೆ ಗೊತ್ತಾಗ್ತಾ ಇಲ್ಲ. 3681 ಕೋಟಿ ಹಣ ಇದೆ ಇವತ್ತು ಕರ್ನಾಟಕದಲ್ಲಿ ಇದಕ್ಕೋಸ್ಕರ ಅಂತ ಹಣ ಹಾಗೆ ಬಿದ್ದಿರುವಂಥದ್ದಿದೆ. ಇವತ್ತು ರಾಜ್ಯ ಸರ್ಕಾರದವರಿಗೆ ಏನಾದ್ರು ಕೇಂದ್ರದ ಯೋಜನೆಯನ್ನು ತಂದ್ಬಿಟ್ರೆ ಓ ಮೋದಿ ಅವ್ರಿಗೆ ಒಳ್ಳೆ ಹೆಸರು ಬಂದ್ಬಿಡುತ್ತಲ್ಲ ಅನ್ನುವಂಥ ಕಾರಣಕ್ಕೋಸ್ಕರವಾಗಿ ರಾಜ್ಯದಲ್ಲಿ ಜಾರಿ ಕೊಡ್ತಾ ಇಲ್ಲ. ಇವತ್ತು ಆ ಒಂದು ದೃಷ್ಟಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ವಿಶೇಷವಾಗಿ ಭೀಮನಹಳ್ಳಿನಲ್ಲಿರುವಂಥ ನನ್ನೆಲ್ಲ ಯುವಕ ಮಿತ್ರರು, ಹಿರಿಯರು, ರೈತ ಬಂಧುಗಳು, ಒಂದು ಬಾರಿ 70 ವರ್ಷಗಳ ಕಾಲದಲ್ಲಿ ಇವತ್ತು ನಾವು ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದವನ್ನು ಮಾಡಿಲ್ಲ. ಈ ಬಾರಿ ಭಾರತೀಯ ಜನತಾ ಪಕ್ಷಕ್ಕೆ ಅವಕಾಶವನ್ನು ಮಾಡಿಕೊಡಿ, ಕೇಂದ್ರದ ರೀತಿಯಲ್ಲಿ ರಾಜ್ಯದಲ್ಲಿ ಅಭಿವೃದ್ಧಿ ಆಗಲಿ ಎನ್ನುವಂಥ ಒಂದು ಆಸೆಯನ್ನ ಇಟ್ಕೊಂಡು ನಿಮ್ಮೆಲ್ಲರಿಗೂ ಕೂಡ ಕೇಳಲಿಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ನಾಳೆ ಇವತ್ತು ನಾನು ಇಲ್ಲಿ ಹೇಳ್ತೀನಿ, ನಾಳೆ ಬೆಳಗ್ಗೆ ನಾನು ಇಲ್ಲಿರಲ್ಲ. ಅಧ್ಯಕ್ಷ, ಇಬ್ರು ಉಪಾಧ್ಯಕ್ಷಗಳು, ಒಬ್ಬ ಕಾರ್ಯದರ್ಶಿಗಳು, 10 ಜನ ಸದಸ್ಯರು, ಅದನ್ನೆಲ್ಲ ಇವತ್ತು ನೇಮಕಾತಿ ಮಾಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಇನ್ನು ಮುಂದೆ ಯಾವುದೇ ಕಾರ್ಯಗಳಾದ್ರೂ ಕೂಡ ಅವರ ಮೂಲಕವಾಗಿ ವಿಚಾರಗಳನ್ನು ಮುಟ್ಟಿಸುವಂತ ಕೆಲಸವನ್ನು ನಾವೆಲ್ಲರೂ ಒಟ್ಟಾಗಿ ಮಾಡೋಣ. ಈ ದೇಶದ ಪ್ರಧಾನಮಂತ್ರಿಗಳು ನಾವೆಲ್ಲ ಇವತ್ತು ಪತ್ರಿಕೆಯಲ್ಲಿ ನೋಡಿದ್ವಿ, ಇಸ್ರೇಲ್ ದೇಶದಲ್ಲಿದ್ದಾರೆ. ಕರ್ನಾಟಕ ಎಷ್ಟಿದೆ ಅಷ್ಟೇ ಇರುವಂಥದ್ದು, 2 ಕೋಟಿ ಜನ ಇದ್ದಾರೆ ಅಷ್ಟೇನೆ ಅಲ್ಲಿ. ಇಡೀ ವ್ಯವಸಾಯ ಮಾಡುವಂಥದ್ದು, ಯಾವುದಾದ್ರೂ ಹಣ್ಣು, ಹೂವು, ಬೇರೆ ಬೇರೆ ಬೆಳೆಗಳನ್ನು ಅಲ್ಲಿಂದ ಕೊಡ್ತಾರೆ. ನಮಗೆ ಯಾವಾಗಲೂ ಮಳೆ ಬರೋದೇ ಇದ್ದಂಥ ಜಾಗ ಅದು. ಆ ಜಾಗದಲ್ಲಿ ಇವತ್ತು ವ್ಯವಸಾಯವನ್ನು ಮಾಡುವಂಥ ವ್ಯವಸ್ಥೆಗಳಿದೆ. ಅದನ್ನ ನರೇಂದ್ರ ಮೋದಿ ಅವರು ನೆನ್ನೆ ಹೇಳಿದರೆ ಭಾರತ ದೇಶಕ್ಕೆ ಅದನ್ನು ತರಬೇಕು ಅನ್ನುವಂಥ ಆಸೆ ಇದೆ. ಭೀಮನಹಳ್ಳಿನಲ್ಲಿರುವಂಥ ನನ್ನೆಲ್ಲ ಗ್ರಾಮಸ್ಥರು ಕೂಡ ಮಾಡಬೇಕು. ದೇಶದ ಮುಂದಿನ ಭವಿಷ್ಯ ನನ್ನ ಮಕ್ಕಳುಗಳು ಯಾರ್ಯಾರಿದ್ದಾರೆ ಅವರ ಭವಿಷ್ಯಕ್ಕೋಸ್ಕರವಾಗಿ ನೀವೆಲ್ಲರೂ ನರೇಂದ್ರ ಮೋದಿ ಅವರನ್ನು ಕೈ ಬಳಸಬೇಕು ಅನ್ನುವಂಥ ಆಸೆಯಿಂದ ನಿಮ್ಮೆಲ್ಲರಿಗೂ ವಂದನೆಗಳು.